ರಾಜ್ಯ ಸರ್ಕಾರಿ ನೌಕರರ ಹೋರಾಟದ ಬಗ್ಗೆ ರೂಪರೇಷೆಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಸಿ ಎಸ್ ಷಡಕ್ಷರಿ ಅವರು ರೂಪಿಸಿದ್ದಾರೆ. ನೋಡಿ ಸಂಪೂರ್ಣವಾದ ಮಾಹಿತಿ ಯಾವ ರೀತಿಯಾಗಿದೆ ಎಂಬುದರ ಬಗ್ಗೆ.
ಜಾರಿಗೆ ಬರಬೇಕು ಅಂತ ಮೂರು ಡಿಮ್ಯಾಂಡ್ ಇಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಸಚಿವರು ಬರ್ತಾರೆ. ಆ ಸಭೆಯಲ್ಲಿ ಈ ಮೂರು ಯೋಜನೆಗಳ ಬಗ್ಗೆ ಘೋಷಣೆ ಮಾಡುವಂತ ಒಂದು ವಿಶ್ವಾಸದ ಮಾತುಗಳನ್ನು ಅವ್ರು ಹೇಳಿರೋ ಕಾರಣಕ್ಕಾಗಿ ಒಂದ್ ಎರಡು ಮೂರು ಲಕ್ಷ ಜನ ಪ್ಯಾಲೇಸ್ ಗ್ರೌಂಡ್ ಸೇರ್ತವೆ. ಅವತ್ತಿನ ದಿವಸ ಮದುವೆ.
ಪ್ರತಿ ತಾಲೂಕಿನಿಂದ ಇಪ್ಪತ್ತಿಪ್ಪತ್ತು ಕನಿಷ್ಠ ಬಸ್, ಯಾಕಂದ್ರೆ ತುಮಕೂರು ಬೆಂಗಳೂರಿಗೆ ಹತ್ರ ಇದೆ. ಇಲ್ಲಿರುವಂತ ಇಪ್ಪತ್ತು ಸಾವಿರ ನೌಕರರು ಕೂಡ ಅವತ್ತಿನ ದಿವಸ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇರಬೇಕು. ಇವತ್ತು ನಿಮ್ಮ ಮಕ್ಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ, ಫೋಟೋ ಸಿಗುತ್ತೆ, ಗೌರವ ಸಿಗುತ್ತೆ ಸಂಘಟನೆಯಿಂದ ಅಂತ ಹೇಳಿ ತಾವು ಬಂದಿದ್ದೀರಾ. ಅದು ನಾಳೆ ನಮ್ಮ ಬದುಕಿಗೆ ಗೌರವ ಸಿಗುತ್ತೆ, ನಮ್ಮ ಮಕ್ಕಳಿಗೆ ಗೌರವ ಸಿಗುತ್ತೆ. ನನ್ನ ಕುಟುಂಬದ ರಕ್ಷಣೆಗಾಗಿ, ನನ್ನ ಆತ್ಮ ರಕ್ಷಣೆಗಾಗಿ, ಕುಟುಂಬದ ಅಭಿವೃದ್ಧಿಗಾಗಿ ಅಂತೇಳಿ ತಾವು ಒಂದ್ಸಲ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಅವತ್ತಿನ ದಿವಸ ನೀವು ನಿಮ್ ಸ್ನೇಹಿತರು ಕಾರು, ಬಸ್ಸು, ಟ್ರೈನ್ ಗೊತ್ತಿಲ್ಲ, ಸಂಘದಿಂದ ಬಸ್ ವ್ಯವಸ್ಥೆಗಳನ್ನು ಉಚಿತವಾಗಿ ಮಾಡ್ತೇವೆ. ಯಾಕಂದ್ರೆ ಮೊದ್ಲೆಲ್ಲ ಇತ್ತು, ಕೆಲವರೆಲ್ಲ ವಸೂಲಿ ಮಾಡಿ ಸಂಘ ಮಾಡ್ತಾರೆ, ನೋಡಿದಿರಲ್ಲ. ಮೊನ್ನೆ ಹದಿನೇಳು ಪರ್ಸೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಏನಾದ್ರು ಒಂದ್ ರೂಪಾಯಿ ದುಡ್ಡು ಇಸ್ಕೊಂಡಿದೀವೇನ್ರಿ? ಹೋರಾಟ ಮಾಡೋ ಒಂದ್ ರೂಪಾಯಿ ಅಷ್ಟೇ ದುಡ್ಡು ಕೊಟ್ಟಿದ್ರೇನ್ರಿ ನೀವು? ಕೊಟ್ಟಿಲ್ಲ. ಈಗಲೂ ಅಷ್ಟೇ, ಸಮ್ಮೇಳನ ಮಾಡ್ಬೇಕಾದ್ರೆ ಒಂದು ಸಿಂಗಲ್ ಎಂ ಪಿ ನಮ್ ನೌಕರ್ ಕೊಡಂಗಿಲ್ಲ. ನಿಮ್ ತಾಲೂಕ್ ಮುಂದೆ ಬಸ್ ಇರುತ್ತೆ, ಬಸ್ ಹತ್ಕೊಳ್ಳಿ, ಬರ್ರಿ, ಊಟ ಮಾಡ್ಕೊಂಡ್ ಬಂದ್ ಮನೆಗೆ ಬರ್ಬೇಕಷ್ಟೇ.
ಕೇರಳ ಸರ್ಕಾರಿ ನೌಕರರ ಅಧ್ಯಕ್ಷರಾಗಿರುವಂಥ ಸಿ ಎಸ್ ಷಡಕ್ಷರಿ ಅವರು ಯಾವ ರೀತಿಯಾಗಿ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಪ್ರತಿಭಟನೆಗೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ರಾಜ್ಯದ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಮತ್ತು ಸರ್ಕಾರಿ ನೌಕರರ ನ್ಯಾಯ ಕೊಡಿಸೋದಕ್ಕೆ ನಾನು ಜೈಲಿಗೆ ಹೋಗೋದಕ್ಕೂ ಸಹ ಸಿದ್ಧ, ರಾಜ್ಯ ಸರ್ಕಾರಿ ನೌಕರರ ಒಳಿತಿಗಾಗಿ ನಾನು ಎಲ್ಲದಕ್ಕೂ ಸಿದ್ಧ ಅಂತ ದಯವಿಟ್ಟು ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ.